ನಿಮ್ಮೆಲ್ಲರಿಗೂ Mahashivratri ಯ ಹಬ್ಬದ ಶುಭಾಶಯಗಳು. Mahashivratri ಯ ಹಬ್ಬದ ದಿನದಂದು ಈ ಸಸ್ಯದ ಬೇರನ್ನು ನಿಮ್ಮ ಕೊರಳಿನಲ್ಲಿ ಧರಿಸಿಕೊಳ್ಳಿರಿ. ಇಲ್ಲಿ ನಿಮ್ಮ ಅದೃಷ್ಟ ಬದಲಾಗುತ್ತದೆ. ನೀವು ಎಲ್ಲಿಗೆ ಹೋದರೂ ಧನಸಂಪತ್ತು ನಿಮ್ಮನ್ನು ಬೆನ್ನಟ್ಟಿ ಓಡಿ ಬರುತ್ತದೆ. ಭಗವಂತನಾದ ಶಿವನ ಕೃಪೆಯಿಂದ ಶಿವರಾತ್ರಿಯ ಹಬ್ಬದ ದಿನ ಯಾರು ಈ ಬೇರುವನ್ನು ಧರಿಸಿಕೊಳ್ಳುತ್ತಾರೋ, ಯಾವುದೇ ಪೂಜೆ ಪಾತವಿಲ್ಲದೆ ಎಲ್ಲಾ ರೀತಿಯ ಕಳ ಆ ವ್ಯಕ್ತಿಗೆ ಸಿಗುತ್ತದೆ. ಇಡೀ ಜಗತ್ತೇ ಇವರ ಮುಷ್ಟಿಗೆ ಬರುತ್ತದೆ ಅಂತಾನೇ ಹೇಳಬಹುದು. ಇಲ್ಲಿ ಧೂಪ ದೀಪಗಳನ್ನು ಹಚ್ಚುವುದು ಬೇಡ. ಕೇವಲ Mahashivratri ಯ ಹಬ್ಬದ ದಿನ ಈ ಸಸ್ಯದ ಬೇರನ್ನು ಧರಿಸಿಕೊಂಡರೆ ಆ ವ್ಯಕ್ತಿಯ ಜೀವನವೇ ಬದಲಾಗುತ್ತದೆ. ಭಗವಂತನಾದ ಶಿವನಿಗೆ ಈ ಸಸ್ಯದ ಬೇರು ಅತ್ಯಂತ ಪ್ರಿಯವಾಗಿದೆ. ಯಾವ ವ್ಯಕ್ತಿಗಳು Mahashivratri ಯ ದಿನ ಈ ಬೇರುವನ್ನು ತಮ್ಮ ಕೊರಳಲ್ಲಿ ಧರಿಸಿಕೊಳ್ಳುತ್ತಾರೋ ಅಂತವರು ರಾಜನಂತೆ ಶ್ರೀಮಂತರಾಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗುವುದಿಲ್ಲ. ಇದು ಕೇವಲ ಸಾಮಾನ್ಯವಾದ ಬೇರು ಅಲ್ಲ, ಸ್ವತಃ ಶಿವನ ಆಶೀರ್ವಾದವಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಹಲವಾರು ಮರಗಿಡಗಳ ಮಹತ್ವವಿದೆ. ಇವುಗಳನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇವು ಜೀವನದಲ್ಲಿ ನಡೆಯುತ್ತಿರುವ ಹಲವಾರು ಸಮಸ್ಯೆಗಳನ್ನು ದೂರ ಮಾಡುತ್ತವೆ. ಜನರು ಗಿಡಗಳನ್ನು ಕೇವಲ ಪೂಜೆ ಪಾತ ಮಾಡುವುದಷ್ಟೇ ಅಲ್ಲ, ಇವುಗಳನ್ನು ಔಷಧಿಯಾಗಿ ಬಳಸುತ್ತಾರೆ. ಇವು ಹಲವಾರು ಪ್ರಕಾರದ ರೋಗಗಳನ್ನು ನಾಶ ಮಾಡುತ್ತವೆ. ನಮ್ಮ ವೇದ ಪುರಾಣಗಳಲ್ಲೂ ಸಹ ಹಲವಾರು ಮರಗಿಡಗಳ ಉಲ್ಲೇಖವಿದೆ. ಉದಾಹರಣೆಗೆ ಅರಳಿ ಮರ ಮತ್ತು ತುಳಸಿ ಗಿಡ ನಮ್ಮ ಸನಾತನ ಧರ್ಮದಲ್ಲಿ ಅತ್ಯಧಿಕ ಮಹತ್ವವನ್ನು ಹೊಂದಿವೆ. ನಾವು ಅರಳಿ ಮರವನ್ನು ಪೂಜೆ ಮಾಡುತ್ತೇವೆ, ಯಾಕೆಂದರೆ ಮರಗಿಡಗಳಲ್ಲಿ ಒಂದು ಅಲೌಕಿಕ ಶಕ್ತಿ ಇರುತ್ತದೆ. ಈ ಶಕ್ತಿಗಳ ಮೂಲಕ ತುಂಬಾ ಕಡಿಮೆ ಸಮಯದಲ್ಲಿ ಒಳ್ಳೆಯ ಫಲಗಳು ಸಿಗುತ್ತವೆ. ನಾವು ನಿಮಗೆ ಕೆಲವು ಸಸ್ಯದ ಬೇರುಗಳ ಬಗ್ಗೆ ತಿಳಿಸುತ್ತೇವೆ. ಒಂದು ವೇಳೆ ವಿಧಿ ವಿಧಾನ ಅನುಸಾರವಾಗಿ ಸರಿಯಾದ ಸಮಯಕ್ಕೆ ಇವುಗಳನ್ನು ಧರಿಸಿಕೊಂಡರೆ, ಕೇವಲ ಚಿಕ್ಕ ಉಪಾಯ ಮಾಡಿದರೂ ಸಾಕ್ಷಾತ್ Shiva ಪಾರ್ವತಿಯರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದ ಸಮಸ್ಯೆಗಳು ಬೇರು ಸಮೇತವಾಗಿ ನಷ್ಟವಾಗುತ್ತವೆ. ನಿಮ್ಮ ಆಸೆಗಳೆಲ್ಲ ಈಡೇರುತ್ತವೆ. ಒಂದು ವೇಳೆ ನೀವು ಬಹಳ ವರ್ಷಗಳಿಂದ ನೌಕರಿಗಾಗಿ ಪ್ರಯತ್ನಿಸುತ್ತಿದ್ದರೆ ನಿಮ್ಮ ಪಾಲಿಗೆ ಉತ್ತಮ ಉದ್ಯೋಗ ಲಭಿಸುತ್ತದೆ. ವ್ಯವಹಾರದಲ್ಲಿ ವೃದ್ಧಿಯನ್ನು ಕಾಣುತ್ತೀರಿ. ಯಾವ ಕಾಯಿಲೆಯಿಂದ ಬಳಲುತ್ತಿದ್ದರೂ ಅದು ದೂರಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಆಗಮನವಾಗುತ್ತದೆ. ನಾವು ನಿಮಗೆ ತಿಳಿಸುವಂತಹ ಸಸ್ಯ ಗಿಡಗಳು ಭಗವಂತನಾದ ಶಿವನಿಗೆ ಅತ್ಯಂತ ಪ್ರಿಯವಾಗಿವೆ. ಇವುಗಳಲ್ಲಿ ಶಿವನ ಶಕ್ತಿ ವಾಸ ಮಾಡುತ್ತದೆ. Mahashivratri ಒಂದು ವಿಶೇಷ ದಿನ. ಈ ದಿನ ಭಗವಂತನಾದ ಶಿವನು ಅತ್ಯಂತ ಪ್ರಸನ್ನ ಮುದ್ರೆಯಲ್ಲಿ ಇರುತ್ತಾರೆ. ಯಾಕೆಂದರೆ Mahashivratri ಯ ದಿನವೇ Shiva ಪಾರ್ವತಿಯರ ಮದುವೆಯಾಗಿತ್ತು. ನೀವು ಈ ಬೇರುಗಳನ್ನು ಧರಿಸಬೇಕಾದರೆ ತಾಮ್ರದ ತಾಯಿತದಲ್ಲಿ ಧರಿಸಬಹುದು. ಸಾಧ್ಯವಾದರೆ ಬೆಳ್ಳಿಯ ತಾಯಿತವನ್ನು ಖರೀದಿಸಿ ಅದರಲ್ಲಿ ಹಾಕಿ ಧರಿಸಬಹುದು. ಇದು ಸಾಧ್ಯವಾಗದೆ ಹೋದರೆ ಆ ಬೇರುವನ್ನು ನಿಮ್ಮ ಪರ್ಸ್ನಲ್ಲಿಟ್ಟುಕೊಂಡರೂ ಸರಿಯೇ. ನೀವು ಮಾಡಬೇಕಾದುದು ಅಷ್ಟೇ. Mahashivratri ಯ ಹಬ್ಬದ ದಿನ ಈ ಬೇರುವನ್ನು ತರಬೇಕು. ಅದನ್ನು ಚೆನ್ನಾಗಿ ಸ್ವಚ್ಛವಾದ ನೀರಿನಿಂದ ತೊಳೆದು ಒಳ್ಳೆಯ ಮುಹೂರ್ತದಲ್ಲಿ ನಿಮ್ಮ ಕೊರಳಲ್ಲಿ ಧರಿಸಬೇಕು. ನಿಮ್ಮ ಸಮಯ ಒಳ್ಳೆಯದಲ್ಲ ಅಥವಾ ಕೆಟ್ಟದಲ್ಲ, ಯಾವತ್ತಿಗೂ ಭಗವಂತನಾದ ಶಿವನನ್ನು ನೆನೆಸೋದನ್ನು ಮರೆಯಬೇಡಿ. ನಿಮ್ಮ ಮೇಲೆ ಶಿವನ ಆಶೀರ್ವಾದ ಇರಲಿ. ನೀವು ಇಷ್ಟಪಡುತ್ತೀರಾದರೆ ಶಿವನಿಗೆ ಜೈಕಾರ ಹಾಕಿರಿ. ಕಾಮೆಂಟ್ ಬಾಕ್ಸ್ನಲ್ಲಿ Om Namah Shivaya ಹರ ಹರ ಮಹಾದೇವ ಎಂದು ಬರೆಯಿರಿ. ನೀವು ಶಿವನ ನಿಜವಾದ ಭಕ್ತರಾಗಿದ್ದರೆ ಈ ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಯಾವತ್ತಿಗೂ ಅದೃಷ್ಟ ನಿಮ್ಮನ್ನು ಅನುಸರಿಸಲಿ. Mahashivratri ಯ ನಂತರ ಭಗವಂತನಾದ ಶಿವನ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಮೇಲೆ ಇರಲಿ. ಅಮೃತದ ಹನಿಗಳು ಭೂಮಿಯ ಮೇಲೆ ಬಿದ್ದಾಗ ಕೆಲವು ಹನಿಗಳು ಉತ್ತರಾಣಿ ಹೆಸರಿನ ಒಂದು ಸಸ್ಯದ ಬೇರಿಗೆ ಬಿದ್ದಿದ್ದವು. ಇದು ಭಗವಂತನಾದ ಶಿವನ ದಿವ್ಯ ಶಕ್ತಿಯ ವಾಸ ಹೊಂದಿದೆ. ನೀವು ಮಾಡಬೇಕಾದುದು ಬಹಳ ಸುಲಭ. Mahashivratri ಯ ಹಬ್ಬದ ದಿನ ಸಂಜೆ ಸೂರ್ಯ ಮುಳುಗುವ ಮುನ್ನ ನಿಮ್ಮ ಪ್ರದೇಶದಲ್ಲಿ ಉತ್ತರಾಣಿ ಗಿಡ ಕಂಡುಬಂದರೆ ಅದರ ಒಂದೆರಡು ಚಿಕ್ಕ ಬೇರುಗಳನ್ನು ತೆಗೆದುಕೊಳ್ಳಿ. ಅದನ್ನು ಸ್ವಚ್ಛಗೊಳಿಸಿ. ನೀವು ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ. ನಂತರ ಒಂದು ಲೋಟ ಜಲವನ್ನು ತೆಗೆದುಕೊಳ್ಳಿ. ಇದು ತಾಮ್ರದ ಲೋಟವಾಗಿದ್ದರೆ ಉತ್ತಮ, ಆದರೆ ಬೇರೆ ಲೋಟ ಇದ್ದರೂ ನಡೆಯುತ್ತದೆ. ಅದನ್ನು ಶಿವಲಿಂಗದ ಮೇಲೆ ಅರ್ಪಿಸಿ. ನಂತರ ಉತ್ತರಾಣಿ ಗಿಡದ ಬೇರನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು Om Namah Shivaya ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿ. ಈ ಬೇರನ್ನು ತಾಮ್ರ ಅಥವಾ ಬೆಳ್ಳಿಯ ತಾಯಿತದಲ್ಲಿ ಹಾಕಿ ಕೊರಳಲ್ಲಿ ಧರಿಸಿಕೊಳ್ಳಿ. ತಾಯಿತ ಇಲ್ಲವಾದರೆ ಪರ್ಸ್ನಲ್ಲಿಟ್ಟುಕೊಳ್ಳಿ. ಈ ರೀತಿ ಮಾಡಿದರೆ ನಿಮ್ಮ ದುರ್ಭಾಗ್ಯ ದೂರಾಗುತ್ತದೆ, ನಿಮ್ಮ ಭಾಗ್ಯ ಶಕ್ತಿಶಾಲಿಯಾಗುತ್ತದೆ. ಶಿವನ ಆಶೀರ್ವಾದದಿಂದ ನವಗ್ರಹಗಳು ನಿಮಗೆ ಅನುಕೂಲವಾಗುತ್ತವೆ. ನೀವು ಯಾವ ಕೆಲಸ ಕಾರ್ಯವನ್ನು ಪ್ರಾರಂಭಿಸುತ್ತೀರೋ ಅದರಲ್ಲಿ ಯಶಸ್ಸು ಖಂಡಿತ ಸಿಗುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಯಿತಾ? ಭಕ್ತಿಯಿಂದ Om Namah Shivaya ಹರ ಹರ ಮಹಾದೇವ ಎಂದು ಕಾಮೆಂಟ್ ಮಾಡಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.